ಈ ಐದು ರೀತಿಯ ಫುಡ್ಗಳನ್ನ ಬೇರೆ ದೇಶದಲ್ಲಿ ಬ್ಯಾನ್ ಮಾಡಿದ್ದಾರೆ. ಆದ್ರೆ ನಮ್ಮ ದೇಶದಲ್ಲಿ ನಾವೆಲ್ಲರೂ ಕೂಡ ಅದನ್ನ ಖುಷಿ ಖುಷಿಯಾಗಿ ತಿಂತೀವಿ. ಮೊದಲನೇದು ಅಜಿನೋಮೋಟೊ. ಇದನ್ನ ಮೋಮೋಸ್, ನೂಡಲ್ಸ್ ಮತ್ತೆ ಚೈನೀಸ್ ಫುಡ್ಗಳಲ್ಲಿ ಹಾಕಿರ್ತಾರೆ. ಇದು ತುಂಬಾ ಹಾನಿಕಾರಕ. ಇದರಿಂದ ಬ್ರೈನ್ ಫಾಗ್ ಆಗುತ್ತೆ. ಕನ್ನಡದಲ್ಲಿ ಮೆದುಳಿನ ಮಂಜು ಅಂತ ಕರೀತಾರೆ. ನೆನಪಿನ ಶಕ್ತಿಲಿ ಕೊರತೆ ಆಗ್ಬೋದು, ಕಾನ್ಸಂಟ್ರೇಟ್ ಮಾಡಕ್ ಆಗದೆ ಇರ್ಬೋದು, ಫೋಕಸ್ ಮಾಡಕ್ ಆಗದೆ ಇರ್ಬೋದು. ಕೆಲವ್ರಿಗೆ ಹೆಡ್ಡೇಕು, ಮೈಗ್ರೇನು, ವಾಮಿಟಿಂಗು, ಉಸಿರಾಡಕ್ ಕಷ್ಟ ಆಗ್ಬೋದು, ಕೆಲವ್ರಿಗೆ ಡೈಜೆಷನಲ್ ಇಶ್ಯೂ ಆಗ್ಬೋದು. ಪರ್ಸನ್ ಟು ಪರ್ಸನ್ ಡಿಫರ್ ಆಗುತ್ತೆ. ಎರಡನೇದು ಸಿಂಥೆಟಿಕ್ ಫುಡ್ ಕಲರ್, ಸಂಶ್ಲೇಷಿತ ಆಹಾರ ಬಣ್ಣಗಳು. ಇದನ್ನ ಕೇಕು, ಜಿಲೇಬಿ, ಲಡ್ಡು ಇನ್ನಿತರೆ ಫುಡ್ ಐಟಮ್ಗಳಲ್ಲಿ ಹಾಕ್ತಾರೆ. ಇದು ಮಕ್ಕಳ ಮೆದುಳಿನ ಬೆಳವಣಿಗೆಗೆ ತುಂಬಾ ತೊಂದರೆ ಮಾಡುತ್ತೆ. ತುಂಬಾ ಜನಕ್ಕೆ ಸ್ಕಿನ್ ತೊಂದರೆ ಆಗುತ್ತೆ, ಅಲರ್ಜಿಸ್ ಆಗ್ಬೋದು. ಮೂರನೇದು ಡಾಲ್ಡಾ ವನಸ್ಪತಿ ಘೀ. ಇದನ್ನ ಸ್ವಿಟ್ಜರ್ಲ್ಯಾಂಡ್ ಮತ್ತೆ ಡೆನ್ಮಾರ್ಕ್ ಅಲ್ಲಿ ಬ್ಯಾನ್ ಮಾಡಿದ್ದಾರೆ. ಯಾಕಂದ್ರೆ ಇದರಿಂದ ಆರ್ಟರೀಸ್ ಎಲ್ಲ ಬ್ಲಾಕ್ ಆಗ್ಬಿಡುತ್ತೆ. ಇದು ಕೊಲೆಸ್ಟ್ರಾಲ್ ನ ಜಾಸ್ತಿ ಮಾಡುತ್ತೆ. ನಾಲ್ಕನೇದು ಕೂಲ್ ಡ್ರಿಂಕ್ಸ್. ನಿಮ್ಮ ಮೂಳೆ ಆರೋಗ್ಯಕ್ಕೆ, ಹಲ್ಲಿನ ಆರೋಗ್ಯಕ್ಕೆ, ಮೆದುಳಿನ ಆರೋಗ್ಯಕ್ಕೆ ಒಳ್ಳೇದಲ್ಲ. ಇದೆಲ್ಲವನ್ನು ಡ್ಯಾಮೇಜ್ ಮಾಡುತ್ತೆ. Last one instant noodles. ಮೊದ್ಲೊಂದ್ಸಲ ಇಂಡಿಯಾದಲ್ಲೂ ಬ್ಯಾನ್ ಮಾಡಿದ್ರು. ಈಗ್ಲೂ ಕೂಡ ಇದು ಯುರೋಪ್ ಅಲ್ಲಿ ಬ್ಯಾನ್ ಆಗಿದೆ. ಯಾಕೆ ಗೊತ್ತಾ? ಸೇಫ್ಟಿ ಮೆಷರ್ಸ್ಗೆ ಸಂಬಂಧಪಟ್ಟಂತೆ ಯುರೋಪ್ ಲಾಗೆ ಇದು ಫಾಲೋ ಆಗ್ತಾ ಇಲ್ಲ. ಹಾಗಾಗಿ ಹಾಗಾಗಿ ಯಾವಾಗ್ಲೂ ತಿನ್ಬೇಕಾದ್ರೆ ಆರೋಗ್ಯಕರ ಆಹಾರವನ್ನೇ ಚೂಸ್ ಮಾಡಿ. ಗೊತ್ತಿಲ್ಲದೆ ಇರೋ ಸ್ನೇಹಿತರಿಗೆಲ್ಲರಿಗೂ ಶೇರ್ ಮಾಡಿ, ಸೇವ್ ಮಾಡ್ಕೊಳ್ಳಿ. ತಪ್ಪದೆ ನಮ್ಮ ಪೇಜನ್ನು ಕೂಡ ಫಾಲೋ ಮಾಡಿ. ಧನ್ಯವಾದಗಳು.